ವೀಕ್ಷಕರೇ, ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ ಬಿಜೆಪಿ ಟಿಕೆಟ್ಗಾಗಿ ಸ್ಥಳೀಯರು ಹೊರಗಿನವರು ಅನ್ನೋ ದಂಗಲ್ ಜೋರಾಗಿ ನಡೀತಾ ಇದೆ. ಜಿಲ್ಲೆಯಲ್ಲಿ ಗೆದ್ದಿರುವ ಏಕೈಕ ಬಿಜೆಪಿ ಶಾಸಕ ಹೊಳಲ್ಕೆರೆ ಚಂದ್ರಪ್ಪ ತನ್ನ ಪುತ್ರ ರಘುಚಂದನ್ಗೆ ಟಿಕೆಟ್ ಕೊಡಿಸಲು ನಡೆಸಿದ ಯಾವ ಪ್ರಯತ್ನಗಳು ಫಲಿಸಿಲ್ಲ. ಬಿಜೆಪಿ ಹೈಕಮಾಂಡ್ ಅಳೆದು ತೂಗಿ ಮಾಜಿ ಡಿಸಿಎಂ ಗೋವಿಂದ ಕಾರಜೋಳಗೆ ಟಿಕೆಟ್ ಫೈನಲ್ ಮಾಡಿದ್ದು ಚಂದ್ರಪ್ಪ ಬೆಂಬಲಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಟಿಕೆಟ್ ಪಡೆದ ಉತ್ಸಾಹದಲ್ಲಿದ್ದ ಕಾರಜೋಳ ನಿನ್ನೆ ಚಿತ್ರದುರ್ಗ ನಗರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಕಾರಜೋಳ ಬರುವ ಸೂಚನೆ ತಿಳಿದ ಚಂದ್ರಪ್ಪ ಬೆಂಬಲಿಗರು ತಮ್ಮ ತೀವ್ರ ವಿರೋಧ ವ್ಯಕ್ತಪಡಿಸಿ ಗೋ ಬ್ಯಾಕ್ ಕಾರಜೋಳ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಕಾರಜೋಳ ಕಾರಿಗೆ ಮುತ್ತಿಗೆ ಹಾಕಿ ಘೋಷಣೆ ಕೂಗಿದ ಚಂದ್ರಪ್ಪ ಬೆಂಬಲಿಗರು ಹಾಗೂ ಪೊಲೀಸರ ನಡುವೆ ಕೆಲ ಕಾಲ ನೂಕಾಟ ತಳ್ಳಾಟ ನಡೆದು ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಪರಿಸ್ಥಿತಿ ಕೈಮೀರುತ್ತೆ ಅನ್ನೋದನ್ನ ಅರಿತ ಪೊಲೀಸರು ಪ್ರತಿಭಟನಾ ನಿರತರನ್ನ ಬಂಧಿಸಿ ವ್ಯಾನ್ಗೆ ತುಂಬಿದ್ದಾರೆ.
ಕಾರಜೋಳ ಅವರಿಗೆ ಅನ್ಯ ಮಾರ್ಗದ ಮೂಲಕ ಚಿತ್ರದುರ್ಗ ನಗರಕ್ಕೆ ಎಂಟ್ರಿ ಕೊಡಲು ಅವಕಾಶ ಮಾಡಿದ ಪೊಲೀಸರು ಆಗಬಹುದಾಗಿದ್ದ ಅನಾಹುತ ತಪ್ಪಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ, ಭಿತ್ತಿಪತ್ರದ ಜೊತೆಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಕಾರಜೋಳಗೆ ಮೊಟ್ಟೆ ಹೊಡೆದು ಅವಮಾನಿಸಲು ತಯಾರಿ ನಡೆಸಿದ್ದ ಚಂದ್ರಪ್ಪ ಬೆಂಬಲಿಗರ ಮರ್ಮ ಅರಿತ ಪೊಲೀಸರು ವಾಹನದಲ್ಲಿ ಇಟ್ಟಿದ್ದ ಮೊಟ್ಟೆ ಹಾಗೂ ಕಪ್ಪು ಬಾವುಟದ ಸ್ಟಿಕ್ಸ್ ಅನ್ನ ಮೊದಲೇ ವಶಕ್ಕೆ ಪಡೆಯುವ ಮೂಲಕ ಕಾರಜೋಳಗೆ ಆಗುತ್ತಿದ್ದ ಮುಖಭಂಗವನ್ನ ತಪ್ಪಿಸಿದ್ದಾರೆ.
ಸಂಸತ್ ಸದಸ್ಯರು, ಭಾರತ ಸರ್ಕಾರದ ಮಂತ್ರಿಗಳಾದ ಶ್ರೀ ಎ ನಾರಾಯಣ ಸ್ವಾಮಿಯವರು ಈ ಬಾರಿ ನಾನು ಲೋಕಸಭೆ ಚುನಾವಣೆ ಸ್ಪರ್ಧಿಸುವುದಿಲ್ಲ, ನನಗೆ ರಾಷ್ಟ್ರ ರಾಜಕಾರಣಕ್ಕಿಂತಲೂ ರಾಜ್ಯ ರಾಜಕಾರಣದಲ್ಲಿ ಮುಂದುವರಿಯುವಂಥ ವಿಚಾರವನ್ನಿಟ್ಕೊಂಡು ಅವರು ಈ ಬಾರಿ ಚುನಾವಣೆ ನಿರಾಕರಿಸಿದರು. ಆವಾಗ ನಮ್ಮ ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಹಿರಿಯ ಮುಖಂಡರನ್ನ, ಮಾಜಿ ಶಾಸಕರನ್ನ, ಸಂಸದರನ್ನ, ಕೋರ್ ಕಮಿಟಿ ಸದಸ್ಯರನ್ನ ಕರೆದು ವಿಚಾರ ಮಾಡಿ ಯಾರಾದರೆ ಯೋಗ್ಯ ಆಗ್ತದ ಅಂತಕ್ಕಂಥದ್ದು ಅವರು ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಗಳನ್ನು ತಿಳಿಸಿದಾಗ ರಾಜ್ಯದ ಚುನಾವಣಾ ಸಮಿತಿ ಕೋರ್ ಕಮಿಟಿಯವರು ಕೂಡ ಸಭೆ ನಡೆಸಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಶಿಫಾರಸು ಮಾಡಿ ಕಳಿಸಿದಾಗ ರಾಷ್ಟ್ರೀಯ ಚುನಾವಣಾ ಕಮಿಟಿಯವರು ಕೊನೆಗೆ ನನ್ನನ್ನು ಆಯ್ಕೆ ಮಾಡಿದರು. ನನಗೆ ಆಯ್ಕೆ ಮಾಡಿದಾಗ ರಾಷ್ಟ್ರೀಯ ವರಿಷ್ಠರ ಸೂಚನೆಯನ್ನು, ಆದೇಶವನ್ನು ಪಾಲಿಸೋದಷ್ಟೇ ನನ್ನ ಪಾಲಿನ ಕರ್ತವ್ಯವಾಗಿತ್ತು. ನಾನು ಯಾವತ್ತೂ ಕೂಡ ಪಕ್ಷವನ್ನು ತಾಯಿಯ ಸ್ಥಾನದಲ್ಲಿ ನೋಡಿದವನು. ಪಕ್ಷದ ಯಾವುದೇ ಸೂಚನೆಗಳನ್ನು, ಆದೇಶಗಳನ್ನು ಧಿಕ್ಕರಿಸುವಂಥ ಶಕ್ತಿ ನನಗಿಲ್ಲದಕ್ಕಾಗಿ ನಾನು ಒಪ್ಪಿಕೊಂಡು ಚುನಾವಣೆಗೆ ತಯಾರಾಗಿದ್ದೇನೆ. ಇವತ್ತು ನನ್ನ ಜೊತೆಯಲ್ಲಿ ಇಡೀ ಚಿತ್ರದುರ್ಗದ ಲೋಕಸಭೆಯ ಎಲ್ಲ ಮುಖಂಡರು, ಮಾಜಿ ಶಾಸಕರು, ಪದಾಧಿಕಾರಿಗಳು, ಕಾರ್ಯಕರ್ತರು ನಿಂತು ಚುನಾವಣೆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಚುನಾವಣೆಯನ್ನು ನಡೆಸಿ ಮಾಡಿ ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಲಿಕ್ಕೆ, ಕೈಗಳನ್ನು ಬಲಪಡಿಸಲಿಕ್ಕೆ karnataka ದ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಗೆದ್ದು ಮೋದಿ ಅವರಿಗೆ ಅರ್ಪಿಸ್ತಕ್ಕಂಥ ಕೆಲಸ ನಮ್ಮ ಪಕ್ಷ, ನಮ್ಮ ಪಕ್ಷದ ನಾಯಕರೆಲ್ಲರೂ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಈ ಬಾರಿ ಜೆ ಡಿ ಎಸ್ ಕೂಡ ಅಲಯನ್ಸ್ದಲ್ಲಿದೆ, ಎನ್ ಡಿ ಎ ಪಾರ್ಟ್ನರ್ ಆಗಿದ್ದಾರೆ. ಇಂದು ಸಮನ್ವಯ ಸಮಿತಿ ಆಯಿತು, ಸಭೆ ಆಯಿತು. ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ದೇವೇಗೌಡರವರು ಬಂದು ಇವತ್ತು ಎರಡೂ ಪಕ್ಷದ ಪ್ರಮುಖರನ್ನ ಕರೆದು ಸಭೆ ನಡೆಸಿ ಅಣ್ಣ ತಮ್ಮಂದಿರಂತೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಚುನಾವಣೆ ನಡೆಸಿ ಹಾಲು ಮತ್ತು ಜೇನಿನಂತೆ ಬೆರೆತು ಚುನಾವಣೆ ಮಾಡಿ ಅಂಥೇಳಿ ಸೂಚನೆ ಕೊಟ್ಟರು. ಅದರಂತೆ ಎಲ್ಲರೂ ಕೂಡ ಉತ್ಸಾಹದಿಂದ ಇವತ್ತು ಕಾರ್ಯಪ್ರವೃತ್ತರಾಗಿದ್ದಾರೆ.
ಸರ್, ಈಗ ಚಿತ್ರದುರ್ಗ ವ್ಯಾಪ್ತಿಯಲ್ಲಿ ಇರೋದೇ ಒಬ್ಬರು ಶಾಸಕರು ಬಿಜೆಪಿಗೆ, ಅವರೇ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಅದು ಪಕ್ಷದ ಹಿರಿಯರು ಗಮನಿಸ್ತಾರೆ.
ತಾವು ಭೇಟಿ ಆಗ್ತಾರೆ ಸರ್ ಅವರಿಗೆ, ಮಾತಾಡ್ತಾರೆ
ಅಲ್ಲ, ಪಕ್ಷದ ಹಿರಿಯರು ಗಮನಿಸ್ತಾರೆ. ಆಮೇಲೆ ಅವ್ರು ಏನೇನು ಸೂಚನೆ ಕೊಡ್ತಾರೋ ಅದನ್ನು ನಾನೆಲ್ಲನೂ ಪಾಲಿಸ್ತೀನಿ.
ಇಲ್ಲಿನ ಸ್ಥಳೀಯ ಅಭ್ಯರ್ಥಿಗೆ
ಮತ್ತು ನಾನು ತಮಗೆ ಹೇಳಿದೆ, ಪಕ್ಷ ನನಗೆ ತಾಯಿ ಇದ್ದಂತೆ, ಪಕ್ಷದ ವರಿಷ್ಠರು ಪಕ್ಷದ ನಾಯಕರು ಏನು ಸೂಚನೆ ಕೊಡ್ತಾರೋ ಅದು ಎಲ್ಲವನ್ನೂ ಪಾಲಿಸ್ತೀನಿ.
ಸರ್. ಈಗ ಅವ್ರ ಅಲಿಗೇಷನ್ ಬಂದು ತಾವೇ ಹೇಳಿದ್ರಿ ರಘುಚಂದನ್ಗೆ ಎಲೆಕ್ಷನ್ ನಿಲ್ಲಿಸಿ ಅಂತ ತಾವೇ ಅನೇಕ ಸಲ
ಯಡಿಯೂರಪ್ಪನವರು
ನಾನು ಯಾವತ್ತೂ ಹೇಳಿಲ್ಲ.
ಹೇಳಿದ್ರಿ. ಚಂದ್ರಪ್ಪ ಅವ್ರ ಅಲಿಗೇಷನ್ ಸರ್.
ಅವ್ರ ಅಲಿಗೇಷನ್ ಸಾವಿರ ಮಾಡ್ಬೋದು, ನಾನು ಯಾರು ಹೇಳಲಿಕ್ಕೆ ನಾನು ಯಾರು ಹೇಳಲಿಕ್ಕೆ ನಾನು ರಾಷ್ಟ್ರೀಯ ಅಧ್ಯಕ್ಷನ, ರಾಜ್ಯ ಅಧ್ಯಕ್ಷನ, ಪ್ರಧಾನಮಂತ್ರಿನ ಅಥವಾ ಚುನಾವಣೆ ಸಮಿತಿಯ ಚೇರ್ಮನ್ನ ಯಾರು ನಾನು ಹೇಳಲಿಕ್ಕೆ? ಆ ಥರ ಎಂದೂ ನನ್ನ ಜೀವನದಲ್ಲಿ ಯಾರಿಗೂ ನಾನು ಭರವಸೆಗಳನ್ನ ಕೊಡ್ತಕ್ಕಂಥ ವ್ಯಕ್ತಿ ಅಲ್ಲ. ಸುಳ್ಳು ಆಪಾದನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. Thank you.
ಕೊನೆ ಕ್ಷಣದಲ್ಲಿ Black ಮೇಲ್ ಮಾಡಿ ಯಡಿಯೂರಪ್ಪನವರು ಟಿಕೆಟ್ ಕೊಡಿಸಿದ್ರು ಗೋವಿಂದ ಕಾರಜೋಳ ಅವರಿಗೆ ಅಂತ.
ನಾನೇನು ಹೇಳಿದೆ ನಿಮಗೆ, ಚಿತ್ರದುರ್ಗದಿಂದ ಡೆಲ್ಲಿವರೆಗೂ ಎಲ್ಲರೂ ನನಗೆ ಶಿಫಾರಸು ಮಾಡಿದ್ದಾರೆ.
ಕಾರಜೋಳ ಮಾತನ್ನ ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರೆ ಅವರು ಕೂಡ ಈ ಅನಿರೀಕ್ಷಿತ ಬೆಳವಣಿಗೆ ಬಗ್ಗೆ ನಿರೀಕ್ಷೆ ಮಾಡಿರಲಿಲ್ಲ ಅನ್ಸುತ್ತೆ. ಪಕ್ಷದ ಮೇಲೆ ತನಗಿರುವ ಮಾತೃಸ್ಥಾನ, ಪಕ್ಷದ ಪ್ರಮುಖರ ಸೂಚನೆಗಳನ್ನ, ಆದೇಶಗಳನ್ನ ಧಿಕ್ಕರಿಸುವ ಶಕ್ತಿ ಇಲ್ಲದೆ ಈ ನಿರ್ಧಾರ ಒಪ್ಪಿಕೊಂಡು ಅವರ ಸೂಚನೆ ಪಾಲಿಸ್ತೇನೆ ಎನ್ನುವ ಮೂಲಕ ಪಕ್ಷದ ಈ ನಿರ್ಧಾರವನ್ನ ಮನಃಪೂರ್ತಿ ಒಪ್ಪಿಕೊಂಡಂತೆ ಕಾಣ್ತಾ ಇಲ್ಲ. ಅದೇನೇ ಇರಲಿ, ಕಾರಜೋಳಗೆ ಅಡರಿರುವ ಖಾರ ಮುಂದೆ ಅದ್ಯಾವ ಘಾಟು ವಾಸನೆಗೆ ಕಾರಣವಾಗುತ್ತೋ ಏನೋ ಕಾದು ನೋಡಬೇಕಿದೆ. Bureau report, Belagere news.